ಒಳಗಿನಿಂದ ಪಡಸಾಲೆಗೆ ಬರುವಷ್ಟರಲ್ಲೇ ಗಂಟೆ 12:30 ಆಗಿತ್ತು. ಆದರೂ ಅದನ್ನು ಲಕ್ಷಿಸದೆ ಮನೆಯಿಂದ ಹೊರಬಿದ್ದು ದಾರಿ ಹಿಡಿದು ಹೋಗ್ತಿರುವಾಗ ದಾರಿ ಪಕ್ಕದಲ್ಲೇ ಒಂದು ಕಲ್ಲಿನ ಬೆಂಚು ಕಂಡಿತು. ಬಹಳ ಹೊತ್ತು ನಡೆದು ನಡೆದು ಸುಸ್ತಾಗದಿದ್ರೂ ಬಿಸಿಲಿನ ಜಳಕ್ಕೆ ಹೆದರಿ ಇನ್ನೇನು ಮುಂದಕ್ಕೆ ಹೆಜ್ಜೆ ಇಡುವಲು ಸಾಧ್ಯವಿಲ್ಲವೆಂದು ಅದೇ ಕಲ್ಲಿನ ಬೆಂಚಿಗೆ ಹೋಗಿ ಕುಳಿತಳು ಸುಮಿತ್ರಾ. ಕುಳಿತವಳಿಗೆ ಮನಸ್ಸೇಕೋ ಅಲ್ಲೋಲ ಕಲ್ಲೋಲವಾದಂತಾಗಿ ತಲೆಯಲ್ಲಿ ಏನೇನೋ ವಿಚಾರಗಳೆಲ್ಲ ಸುಳಿದಾಡಿದವು. ಮನೆ ತುಂಬ ಜನ, ಕೊಟ್ಟಿಗೆ ತುಂಬ ದನಕರುಗಳು, ಕಂಚು, ತಾಮ್ರ, ಬೆಳ್ಳಿ, ಬಂಗಾರವೆಲ್ಲ ತುಂಬಿ ತುಳುಕ್ತಾ ಇರುವ ಶ್ರೀಮಂತರ ಮನೆಯಲ್ಲಿ ಹುಟ್ಟಿದ ತನ್ನನ್ನ ಪ್ರೀತಿ ವಾತ್ಸಲ್ಯದಿಂದಲೇ ಬೆಳೆಸಿ ಶಾಲೆಗೂ ಕಳಿಸಿ ನಾಲ್ಕಕ್ಷರ ಕಲಿಸಿ ವಿದ್ಯಾವಂತಳನ್ನಾಗಿ ಮಾಡಿದ್ರು. ಅಷ್ಟೆಲ್ಲ ಮಾಡಿದ್ರು ಮಗಳ ಮದುವೆ ಮಾಡುವಾಗ ತುಂಬಾ ಕಷ್ಟಗಳನ್ನೇ ಅನುಭವಿಸಬೇಕಾಯ್ತು. ತನಗೆ 16 ವರ್ಷ ತುಂಬುತ್ತಿರುವಾಗಲೇ ಅಪ್ಪ ಎನ್ನುವವನು ಜಾತಕವನ್ನ ಕಿಸೆಯಲ್ಲಿ ಹಾಕಿಕೊಂಡು ಗಂಡುಡುಕಲು ಪ್ರಾರಂಭಿಸಿದ. ಜಾತಕ ಕೊಟ್ಟಲ್ಲೆಲ್ಲ ಜಾತಕ ಆಗುವುದಿಲ್ಲವೆಂದು ಸುದ್ದಿ ತಿಳಿಸಿದವರಂತೂ ಯಾರೂ ಇಲ್ಲ. ಶ್ರೀಮಂತರ ಮನೆ ಮಗಳಾದ್ದರಿಂದ ಮಗಳಿಗೆ ಮೈತುಂಬ ಬಂಗಾರ, ಅಳಿಯಂಗೆ ಕೈತುಂಬ ಹಣ ಕೊಡ್ಬೋದೆನ್ನುವ ಆಸೆಯಿಂದ ಎಲ್ಲರೂ ಬಂದು ಬಂದು ನೋಡ್ತಾ ಇದ್ರು. ತನ್ನನ್ನ ನೋಡಿದ ಅವರಿಗೆ ಏನ್ ಅನ್ನಿಸ್ತಿತ್ತೋ ಏನೋ. ಆಮೇಲೆ ಅವರಿಂದ ಸುದ್ದಿ ಸಮಾಚಾರಗಳೇನು ಬರ್ತಿರ್ಲಿಲ್ಲ. ಅಪ್ಪ ತಾನಾಗೆ ಹೋಗಿ ಕೇಳಿದ್ರು ಸರಿಯಾದ ಉತ್ತರ ಕೊಡದೆ ಏನಾದ್ರೂ ಹಾರಿಕೆ ಉತ್ತರ ಕೊಟ್ಟು ಕಳಿಸ್ತಾ ಇದ್ರಂತೆ. ಹಾಗೆ ಬರುವುದು, ಚಹಾ ಕುಡಿಯುವುದು, ತನ್ನನ್ನ ಮಾತಾಡಿಸಿ ಹಾಡೇಳಿಸಿ ವಿಚಿತ್ರವಾಗಿ ಪ್ರಶ್ನೆ ಕೇಳುವುದು, ಅವರು ಕೇಳುವ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟು ಕೊಟ್ಟು ಸಾಕಾಗಿ ಕಡೆ ಕಡೆಗಂತೂ ಎಲ್ಲಾದ್ರೂ ಹೋಗಿ ಉರುಳಾಕಿಕೊಳ್ಳುವ ಅನ್ನುವಷ್ಟು ಬೇಸರವಾಗ್ತಿತ್ತು. ಹಾಗೆ 6-7 ವರ್ಷವೇ ಕಳೆದು ಹೋದ್ರೂ ಯಾರಿಗೂ ತಾನು ಅಕ್ಕಂತ ಅನ್ನಿಸ್ಲೇ ಇಲ್ಲ. ದಿನೇ ದಿನೇ ಬಂದು ತನ್ನನ್ನ ನೋಡಿ ಪರೀಕ್ಷಿಸಿ ಬಿಟ್ಟು ಹೋಗಿದ್ರಿಂದಲೋ ಏನೋ ಮುಖದಲ್ಲಿ ಸ್ವಲ್ಪವೂ ಕಳೆಯಲ್ಲದೆ ಬಾಡಿ ಬಸವಳಿದು ಮುಖದ ಲಕ್ಷಣವೇ ಕೆಟ್ಟೋಗ್ತಿತ್ತು. ಅಪ್ಪ ಅಮ್ಮ ಆಗಾಗ ತನ್ನನ್ನ ಕರೆದು, ಕೂಸೆ, ನೀನು ಹೀಗೆ ಸೊರಗುತ್ತಾ ಹೋದ್ರೆ ನಿನ್ನ ಮದುವೆ ಸುದ್ದಿಯನ್ನೇ ಬಿಡಬೇಕಾಗುತ್ತದೆ. ಆದ್ರಿಂದ ನೀನು ಹೊತ್ತೊತ್ತಿಗೆ ಸರಿಯಾಗಿ ಊಟ ತಿಂಡಿ ಮಾಡುತ್ತಾ ಮೈಕೈ ತುಂಬಿಸಿಕೊಂಡು ಹಸನ್ಮುಖಿಯಾಗಿ ನಿಲ್ದಾಡುತ್ತಿದ್ರೆ ಒಳ್ಳೆಯದೆಂದು ಬುದ್ಧಿವಾದ ಹೇಳಿದ್ದು ಉಂಟು. ಅವರು ಹೇಳಿದ್ದೊಂದೇ ವಿನಃ ತಾನಂತೂ ಅವರು ಹೇಳಿದಂತೆ ಎಂದು ನಡೆದುಕೊಳ್ಳಿಲ್ಲ. ದಿನಚರಿಯಂತೆ ಇದ್ದು ತನ್ನ ಅದೃಷ್ಟದಲ್ಲಿ ಹೇಗಿದೆಯೋ ಹಾಗೆ ಆಗ್ಲಿ ಎನ್ನುವ ದೃಢ ಸಂಕಲ್ಪದಲ್ಲಿರುವಾಗಲೇ ತನ್ನ ಕೈ ಹಿಡಿಯುವ ಮಹಾಪುರುಷನೊಬ್ಬ ತನ್ನನ್ನು ನೋಡಲು ಬಂದ. ನೋಡಿ ಎಲ್ಲರಂತೆಯೇ ಪ್ರಶ್ನೆಯ ಸುರಿಮಳೆಗಳನ್ನೇ ತನ್ನಲ್ಲಿ ಸುರಿಸಿ ನೋಡಿ ವಧು ಪರೀಕ್ಷೆಗಳೆಲ್ಲ ಮುಗಿದ ಮೇಲೆ ಒಪ್ಪಿಗೆಯನ್ನ ಸೂಚಿಸಿ ಅಲ್ಲಿಂದ ತೆರಳಿದ. ಅಪ್ಪನೂ ಸಹ ಗಂಡಿನ ಮನೆ ಮತ್ತು ಮದುವೆ ಆಗುವ ಗಂಡಿನ ಸಮಾಚಾರವನ್ನೆಲ್ಲ ಹೊರಗಿನವರಲ್ಲಿ ಕೇಳಿ ತಿಳಿದುಕೊಂಡು ಅವರು ಕಡು ಬಡವರೆಂದು ಗೊತ್ತಾದ್ರೂ ಬೇರೆ ದಾರಿ ಕಾಣದೆ ಅಲ್ಲಿಗೆ ಧಾರೆ ಎರೆದು ಕೊಟ್ರು. ಮಗಳಿಗೆ ಬಂಗಾರ, ಅಳಿಯನಿಗೂ ಬಳುವಳಿಗಳನ್ನೆಲ್ಲ ಕೊಟ್ಟು ಕಳಿಸಿ ಮಗಳು ಸುಮಿತ್ರೆಯ ಮದುವೆ ಮಾಡಿ ಕೈ ತೊಳೆದುಕೊಂಡರು. ಮನೆಯಲ್ಲಿ ಹಿರಿಯರ್ಯಾರು ಇಲ್ಲದಿದ್ರೂ ಭಾವ, ಮೈದುನ, ಅಕ್ಕ, ಅತ್ತಿಗೆ, ನಾದಿನಿಯರೆಲ್ಲ ಇದ್ದ 8-10 ಜನರ ದೊಡ್ಡ ಕುಟುಂಬವೇ ಆಗಿತ್ತು. ಇದ್ದ ಅಲ್ಪ ಸ್ವಲ್ಪ ಜಮೀನಿನಲ್ಲಿ ಅಷ್ಟೊಂದು ಜನರ ಉದರ ಜ್ವಾಲೆಯನ್ನು ಇಂಗಿಸಿಕೊಳ್ಳಲಿಕ್ಕಾಗದೆ ಹೊರಗೆಲ್ಲ ಹೋಗಿ ದುಡಿದು ಹೊತ್ತು ಹೊತ್ತಿಗೆ ಸಿದ್ಧಕ್ಕಿ ಸೇರೆಣ್ಣೆ ತಂದುಕೊಂಡು ಬೇಯಿಸಿ ತಿನ್ನುತ್ತಿದ್ರು. ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿ ಬೆಳೆದ ತನಗೆ ಆ ಮನೆಗೆ ಹೋದ ಹೊಸದ್ರಲ್ಲಿ ಯಾರಲ್ಲೂ ಹೇಳಿಕೊಳ್ಳಲಿಕ್ಕಾಗದಷ್ಟು ಬೇಗುದಿಯಿಂದ ಬಳಲಿ ಬೆಂಡಾಗುತ್ತಿದ್ದೆ. ಅಲ್ಲಿಗೆ ಹೊಂದಿಕೊಳ್ಳುವುದಕ್ಕಾಗದೆ ಚಡಪಡಿಸ್ತಾ ಇದ್ರು. ಯಾರೂ ತನ್ನನ್ನ ಸಂತೈಸಿ ಸಮಾಧಾನಗಳನ್ನ ಹೇಳಿದವರಿಲ್ಲ. ಹಾಗೆ ದಿನ ಮುಂದುವರಿತಿದ್ದಂತೆಯೇ ಅಳಿಯನಿಗೆ ಮಾವ ಕೊಟ್ಟ ಉಡುಗೊರೆಗಳೆಲ್ಲ ಒಂದೊಂದಾಗಿಯೇ ಖಾಲಿಯಾಗುತ್ತಾ ಬಂದು ಕೈ ಬರಿದಾಯಿತು. ಆಗ ಉಳಿದದ್ದೆಂದ್ರೆ ತನಗೆ ತನ್ನ ಅಪ್ಪ ಕೊಟ್ಟ ಬಂಗಾರ ಮಾತ್ರ. ಆ ಬಂಗಾರವನ್ನಾದರೂ ತನ್ನದೆಂದು ಇಟ್ಟುಕೊಳ್ಳುವ ಅಂದ್ರೂ ಅದಕ್ಕೂ ಸುಖ ಕೊಡ್ಲಿಲ್ಲ. ಇಂದು ಅದು ಕೊಡು, ನಾಳೆ ಮತ್ತೊಂದು ಕೊಡು, ನಾಡಿದ್ದು ಇನ್ನೊಂದು ಕೊಡು ಎಂದು ತನಗೆ ಈ ಗರ್ತಿ ಕೊಡದೆ ಕಾಡಬೇಡಿ. ಕೆಲವೊಮ್ಮೆ ಬಲವಂತಪಡಿಸಿ ಒಟ್ಟು ಏನೇನೋ ಉಪಾಯದಿಂದ ತನ್ನ ಕೈಯಿಂದ ಎಲ್ಲ ಇಸ್ಕೊಂಡೋಗಿ ಮಾರಿ ಅಷ್ಟು ಹೊಟ್ಟೆಗೆ ತಿಂದೆ 3-4 ವರ್ಷದಲ್ಲೇ ಖಾಲಿಯಾಗಿ ತನ್ನ ಬಂಗಾರಗಳೆಲ್ಲ ಗುಡ್ಡ ಬೆಟ್ಟಗಳ ತುಂಬ ಹೇಸಿಗೆಯಾಗಿ ಮಾರ್ಪಟ್ಟಿತು. ಕೈಯಲ್ಲೇನು ಇಲ್ಲದೆ ಬಡಪಾಯಿ ಅಂತಾದ ತನಗೆ ಮುಂದೇನ್ ಮಾಡ್ಬೇಕೆನ್ನುವುದೇ ತಿಳಿಯದಿದ್ದಾಗ ತಲೆಗೆ ಕೈ ಕೊಟ್ಟು ಸುಮ್ಮನೆ ಒಂದ್ ಕಡೆ ಕುಳಿತು ಯೋಚನೆಯಲ್ಲಿರುವಾಗ ತನ್ನನ್ನ ತನ್ನ ಕೈ ಹಿಡಿದ ಸುಧಾಕರ ಬಂದು ಏನಾಯ್ತಂತ ವಿಚಾರಿಸಿದ. ವಿಚಾರಿಸಿದಾಗ ಅವನಲ್ಲಿ ತನ್ನ ಮನದಿರುವೇನೆಂದು ಹೇಳಿಕೊಂಡೆ. ಇಲ್ಲೇ ಸನಿಹದಲ್ಲೇ ಹೇಗೂ ಶಾಲೆಗಳಿವೆ, ಆ ಶಾಲೆಗೆ ಹೋಗಿ ವಿಚಾರಿಸಿ ಏನಾದರೂ ಕೆಲಸವಿದ್ರೆ ಮಾಡಿ, ಕೊನೆ ಪಕ್ಷ ತನ್ನ ಖರ್ಚಿಗಾದರೂ ತಾನೇ ಸಂಪಾದಿಸಿಕೊಳ್ಬೇಕೆನ್ನುವುದು ತನ್ನ ಅಭಿಲಾಷೆ ಎಂದು ಅವನ ಮುಂದಿಟ್ಟಾಗ ಅದಕ್ಕವನು ಸಮ್ಮತಿಸಲಿಲ್ಲ. ಸಮ್ಮತಿಸದಿದ್ರೂ ತಳಮಳಗೊಳ್ಳದೆ ಹೇಗಾದರೂ ಅವನನ್ನು ಒಪ್ಪಿಸಲೇಬೇಕೆನ್ನುವ ಛಲದಿಂದ ಸಮಯ ಸಾಧಿಸಿ ತನ್ನವನನ್ನ ಮನ ಒಲಿಸಿ ಕಡೆಗೂ ಅವನಿಂದ ಅಪ್ಪಣೆ ಪಡೆದು ಶಾಲೆಗೆ ಹೋಗಿ ವಿಚಾರಿಸಿದ್ದಾಯಿತು. ವಿಚಾರಿಸಿದಾಗ ಅಲ್ಲೊಂದು ಅಧ್ಯಾಪಕ ಹುದ್ದೆಯೇ ಖಾಲಿ ಇರುವುದು ತಿಳಿದು ಬಂತು. ಹಾಗೆ ಮುಖ್ಯ ಅಧ್ಯಾಪಕರನ್ನ ಕಂಡು ಅವರಲ್ಲಿ ಮಾತಾಡಿಕೊಂಡು ಅದೇ ಶಾಲೆಯಲ್ಲಿ ಅಧ್ಯಾಪಕಿಯಾಗಿ ಕೆಲಸಕ್ಕೆ ಸೇರಿದ್ದಾಯ್ತು. ಖಾಸಗಿ ಶಾಲೆ ಆದ್ದರಿಂದ ಕೈ ತುಂಬ ಹಣ ಸಿಗದಿದ್ರೂ ಪರವಾಗಿಲ್ಲ ಅನ್ನೋಷ್ಟು ಹಣ ಕೈ ಸೇರ್ತಿತ್ತು. ತಾನೇ ಸ್ವಂತ ದುಡಿದ ಹಣವಾದ್ರೂ ಆ ಮನೆಯ ದುಸ್ಥಿತಿಯನ್ನ ಕಣ್ಣಿಂದ ನೋಡಲಿಕ್ಕಾಗದೆ ಅಷ್ಟೂ ಹಣವನ್ನ ಮನೆಯ ಸಂಸ್ಕಾರಕ್ಕೆ ವ್ಯಯಿಸಿದ್ದೂ ಆಯ್ತು. ಈ ಮಧ್ಯೆ ತನಗೆರಡು ಮಕ್ಕಳು ಹುಟ್ಟಿದ ಮೇಲೆ ಪೂರ್ತಿ ಹಣವನ್ನ ಕೊಡಲಿಕ್ಕಾಗದೆ ಅನಿವಾರ್ಯವಾಗಿ ಕೆಲವನ್ನ ಕೈಯಲ್ಲೇ ಇಟ್ಟುಕೊಳ್ಳಲೇಬೇಕಾಗಿದ್ದರಿಂದ ಇಟ್ಟುಕೊಂಡ್ರೆ ಆಗ ಮನೆ ಮಂದಿಗಳೆಲ್ಲ ಅಸಮಾಧಾನದಿಂದ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಅವರ ಆಕ್ಷೇಪಕ್ಕೆಲ್ಲ ಹೆದರಿ ಹಿಂಜರಿದು ಅವರಿಗೆಲ್ಲ ಸಲಾಂ ಹೊಡೆದು ಅವರ ಕೈಗೆಳಗಿನ ನೌಕರಳಂತಾಗದೆ ತನ್ನ ವ್ಯಕ್ತಿತ್ವವನ್ನ ತಾನಿಟ್ಟುಕೊಂಡು ಶಾಲೆ ಕೆಲಸವನ್ನ ಬಿಡದೆ ಹಾಗೆ ಮುಂದುವರಿಸುತ್ತಲೇ ಹೋಗಿ ತನ್ನ ಕರ್ತವ್ಯಕ್ಕೆ ಎಂದು ಲೋಪ ಬರದಂತೆ ನೋಡಿಕೊಳ್ತಾ ಇದ್ರು. ಅವರಿಗೆ ಅಷ್ಟೇನೂ ಸಮಾಧಾನವಾಗ್ಲಿಲ್ಲ. ದಿನ ಒಂದೊಂದೇ ಏನಾದ್ರೂ ನೆಪ ಹುಡುಕಿಕೊಂಡು ತಕರಾರು ಮಾಡ್ತಾ ಮಾಡ್ತಾನೆ ದಿನ ಕಳೆದ್ರೆ ಹೊರತು ತಾವು ಏನಾದ್ರೂ ಮಾಡಿ ಸಾಧಿಸಿ ನಾಲ್ವರಲ್ಲಿ ತೋರಿಸ್ಬೇಕೆನ್ನುವ ಮನಸ್ಸಂತೂ ಅವರಿಗೆ ಕಡೆಗೂ ಬರಲಿಲ್ಲ. ಕುಂತು ತಿಂದ್ರೆ ಕುಡಿಕೆ ಒಂದು ಸಾಲದೆಂಬಂತೆ ಹೊರಗೆಲ್ಲಾದ್ರೂ ಹೋಗಿ ಏನಾದರೂ ಸಣ್ಣ ಪುಟ್ಟ ಕೆಲಸ ಮಾಡಿ ತಂದ್ರೆ ಅದೆಲ್ಲ ಸಾಕಾಗುತ್ತದೆಯೇ? ಎಲ್ಲರಿಗೂ ಮಕ್ಕಳು ಮರಿಗಳು ಹಾಗೆ ಸಂಸಾರ ಒಂದು ಬೆಳೆಯುತ್ತಾ ಹೋಯ್ತೇ ವಿನಃ ಮನೆಯ ಉತ್ಪನ್ನವೇನೂ ಹೆಚ್ಚಾಗ್ಲಿಲ್ಲ. ತನ್ನ ಕೈ ಹಿಡಿದ ಸುಧಾಕರ್ನೂ ಸಹ ಮೈಕೈ ನೋಯಿಸಿಕೊಂಡು ದುಡಿಮೆ ಮಾಡುವ ಪ್ರವೃತ್ತಿಯನ್ನಾಗಿರದೆ ಒಂಥರ ನಿಪ್ಪಾಳಿಯೇ ಆಗಿದ್ದ. ತನಗಂತೂ ಅವನ ಸೋಮಾರಿತನವನ್ನ ನೋಡಿ ನೋಡಿ ತಲೆ ಚಿಟ್ಟಿಡದಂತಾಗಿ ಒಂದಿನ ಸುಧಾಕರ ಮತ್ತು ತಾವಿಬ್ರು ಒಂದೇ ಕಡೆ ಕುಳಿತಿರುವಾಗ ಮಾತಿಗೆ ಮಾತು ಬೆಳೆದು ತಮ್ಮಿಬ್ಬರಲ್ಲೇ ದೊಡ್ಡ ರಂಪಾಟವೇ ಆಗಿ ಹೋಯಿತು. ಯಾವಾಗಲೂ ಹೆಂಡತಿ ಮಕ್ಕಳು ತನ್ನರೆನ್ನುವ ಭಾವನೆ ಇಲ್ಲದೆ ತನ್ನಷ್ಟಕ್ಕೆ ತಾನಿರುವ ಅವನು ಅಂದಿನಿಂದ ಮತ್ತೂ ಮತ್ತೂ ತಮ್ಮಿಂದ ದೂರ ಸರಿಯಲು ಪ್ರಾರಂಭಿಸಿ ತಮ್ಮಿಬ್ಬರ ಮಧ್ಯೆ ಇದ್ದ ಸಣ್ಣದೊಂದು ಬಾಂಧವ್ಯದ ಕೊಂಡಿ ಬೆಸೆದುಕೊಂಡಿದ್ದು ಅಷ್ಟಾಗಿ ಕಳಚಿ ಬೇರೆ ಆಗ್ತಾ ಬಂದು ಸುಧಾಕರ ಒಂದಿನ ರಾತ್ರಿ ಮಲಗಿದ್ದವನು ಇದ್ದಕ್ಕಿದ್ದಂತೆ ಕಾಣೆಯಾದ. ಬೆಳಗ್ಗೆ ಸುಧಾಕರ ಮನೆಯಲ್ಲಿ ಇಲ್ಲದನ್ನ ಕಂಡು ಮನೆಯವರೆಲ್ಲ ಗಲಿಬಿಲಿಗೊಂಡು ಹುಡುಕಿಯೇ ಹುಡುಕಿದ್ರು. ಎಲ್ಲಿ ಹುಡುಕಿದ್ರೂ ಅವನ ಸುಳಿವೇ ಸಿಗ್ಲಿಲ್ಲ. ಯಾರೂ ತಾ ಕಂಡಿದ್ದೇನೆ ಅಂದವರು ಇರಲಿಲ್ಲ. ಅಲ್ಲಿಯವರೆಗೆ ತನ್ನ ಕೈ ಹಿಡಿದವನೊಬ್ಬ ತನ್ನ ಬಲಕ್ಕೆ ಇದ್ದಾನೆನ್ನುವ ಧೈರ್ಯಕ್ಕಾದರೂ ಇದ್ದಿದ್ದೆ. ಈಗ ಅದು ಇಲ್ಲದೆ ಹೋಯ್ತಲ್ಲ. ತನ್ನವರೆನ್ನುವವರು ಯಾರೂ ಇಲ್ಲದೆ ತಾನೊಬ್ಳು ಏಕಾಂಗಿಯಾಗಿ ಆ ದಾಯಾದಿಗಳ ಕೈ ತಳಗೆ ದಿನಾ ನೂಕುವ ದೌರ್ಭಾಗ್ಯ ತನ್ನದಾಯ್ತು. ಮೊದಲೇ ಬಡತನದ ಬೇಗೆಯಿಂದ ಬಳಲಿ ಕಂಗೆಟ್ಟಿರುವ ಆ ಕುಟುಂಬದಲ್ಲಿ ಹೊರಗೋಗಿ ದುಡಿದು ಸಣ್ಣ ಪುಟ್ಟ ಸಂಪಾದನೆ ಮಾಡೋನೊಬ್ಬ ಕಾಣೆಯಾಗಿದ್ದರಿಂದ ಮತ್ತೂ ಮತ್ತೂ ಕೆಳಮಟ್ಟಕ್ಕೆ ಇಳಿಯಿತೇ ಹೊರತು ಮೇಲ್ಮಟ್ಟಕ್ಕಂತೂ ಏರಿಸಲಾಗಲಿಲ್ಲ. ಕುಟುಂಬದ ಯಜಮಾನನಿಗಂತೂ ಅವನಿಂದ ಹೊರಲಾರದಷ್ಟು ತಲೆ ಭಾರವಾಗಿ ತನ್ನಿಂದ ಮುಂದೆ ಈ ಸಂಸಾರವನ್ನ ಮುನ್ನಡೆಸಲು ಸಾಧ್ಯವಿಲ್ಲ ಎನ್ನುವ ಮಟ್ಟಕ್ಕೆ ಬಂದು ತಮ್ಮಂದಿರನ್ನು ಕರೆದು, ಇನ್ನು ಈ ಸಂಸಾರವನ್ನ ತೂಗಿಸಿಕೊಂಡೋಗುವ ಸಾಮರ್ಥ್ಯ ತನ್ನಲ್ಲಿಲ್ಲ, ನೀವ್ಯಾರಾದರೂ ಸಂಸಾರವನ್ನ ನೋಡುವುದಿದ್ರೆ ನೋಡಿ, ಅದಲ್ಲದಿದ್ರೆ ಅವರವರಿಗೆ ಬರುವಷ್ಟು ಅವರವರು ತೆಗೆದುಕೊಂಡು ಬೇರೆ ಇರುವುದೇ ಒಳ್ಳೆಯದೆಂದು ತನ್ನ ಅಭಿಪ್ರಾಯ. ಅದಕ್ಕೆ ನೀವೇನಂತೀರಿ? ಹಿಂದೆ ಹೇಳ್ಬೇಕಂತ ಏನೂ ಇಲ್ಲ, ನೀವೆಲ್ಲ ಸೇರಿ ನಿಮ್ಮ ನಿಮ್ಮಲ್ಲೇ ವಿಚಾರ ಮಾಡಿ ನಾಳೆ ತಿಳಿಸಿದ್ರಾಯ್ತು ಅಂದ. ಅಣ್ಣನ ಮಾತಿಗೆ ಪಿಟ್ಟೆಂದು ಮರು ಮಾತಾಡದೆ ಸುಮ್ಮನೆ ಎದ್ದು ಹೋಗಿ ತಮ್ಮ ಮನೆಯಾಕೆರನ್ನ ಕರೆದು ಹಿರಿಯಣ್ಣ ಹೇಳಿದ್ದನ್ನೆಲ್ಲ ಅವ್ರಿಗೂ ಮನದಟ್ಟಾಗುವಂತೆ ತಿಳಿಸಿ ಅವರವರಲ್ಲೇ ಚರ್ಚೆ ವಿಚರ್ಚೆಗಳೆಲ್ಲ ನಡೆದು ಆಮೇಲೊಂದು ತೀರ್ಮಾನಕ್ಕೆ ಬಂದರು. ಇದೆಂದು ಮಾಳಕ್ಕೋಗಿ ಮುಟ್ಟುವ ಸೂಡಿಯಲ್ಲ, ಎಂದಾದರೂ ಒಂದು ದಿನ ಮಧ್ಯದಲ್ಲೇ ನಂದಿ ಹೋಗುವುದರ ಬದಲು ಈಗಲೇ ನಂದಿಸಿದ್ರಾಯ್ತು. ತಮ್ಮಿಂದ ಬೇರೆಯವ್ರಿಗೆ ಯಾಕೆ ತೊಂದರೆ, ತಮ್ಮ ತಮ್ಮ ತೊಂದರೆಗಳನ್ನ ತಾವೇ ಅನುಭವಿಸಿದ್ರಾಯ್ತೆನ್ನುವ ತೀರ್ಮಾನಕ್ಕೆ ಪುರುಷರು ಬಂದರೆ ಹೆಂಗಳೆಯರಿಗೂ ಅದೇ ಬೇಕಾಗಿತ್ತು. ಪತಿ ದಿನವೂ ಚರಿಗೆ ಅನ್ನ ಮರಿಗೆ ಸಾರು ಅದೇ ಅದೇ ಮಾಡಿ ಬಡಿಸಿ ಉಂಡು ಉಂಡು ವಾಕರಿಕೆ ಬರುವಂತಾದ್ರೂ ಅದನ್ನೇ ತಿನ್ನುವುದೇ ಹೊರತು ಬೇರೆ ಏನಾದರೂ ತಿನ್ನುವ ಅನ್ನುವುದಿಲ್ಲ. ಇಂದು ಮೆಣಸಿದ್ರೆ ನಾಳೆ ಹುಳಿಯಿಲ್ಲ, ನಾಳೆ ಹುಳಿದ್ರೆ ನಾಡದ್ದು ಉಪ್ಪಿಲ್ಲ ಅಂತ ಅಧ್ವಾನದಲ್ಲೇ ಕಳೆದು ಕಳೆದು ಸಾಕಾದ ಅವರಿಗೆ ಬೇರೆ ಬೇರೆ ಬೇಯಿಸಿ ತಿನ್ನುವುದೇ ಒಳ್ಳೆಯದೆಂದೆನಿಸಿ ಎಲ್ಲರದ್ದೂ ಒಂದೇ ಅಭಿಪ್ರಾಯವಾಗಿ ಮಾರನೇ ದಿನ ಬೆಳಗ್ಗೆ ಮನೆಯವರೆಲ್ಲ ಒಂದೇ ಕಡೆ ಕುಳಿತು ಯಾರ್ಯಾರಿಗೆ ಎಷ್ಟೆಷ್ಟು ಬರುತ್ತದೆ ಅನ್ನುವುದನ್ನು ಲೆಕ್ಕ ಹಾಕಿ ಅದೇ ಅಂದಾಜಿನ ಪ್ರಕಾರ ಅವರವ್ರಿಗೆ ಬಂದಷ್ಟ ಅವರವರಿಗೆ ಕೊಟ್ಟು ಒಂದಾಗಿದ್ದ ಮನೆ ಒಡೆದು ನಾಲ್ಕು ಹೋಳಾಯಿತು. ನಾಲ್ವರಿಗೂ ಬಂದದ್ದು ಅಷ್ಟಕ್ಕಷ್ಟೇ ಇದ್ದ ಒಂದೆಕರೆಯಲ್ಲಿ ಯಾರಿಗೂ ಹೆಚ್ಚು ಕಡಿಮೆಯಾಗದಂತೆ ನಾಲ್ವರು ಸಮನಾಗಿ ಪಾಲಂಚಿಕೊಂಡು ತನ್ನ ಪಾಲಿಗೆ ಬಂದಿದ್ದನ್ನ ತನಗೆ ಕೊಟ್ಟರು. ತನಗೊಂದು ಕೆಲಸವಿದೆ ಎಂದು ಕಡಿಮೆಯನ್ನು ಕೊಡಲಿಲ್ಲ. ತನ್ನ ಕೈ ಹಿಡಿದ ಮಹಾಪುರುಷ ತನ್ನ ಮತ್ತು ಮಕ್ಕಳ ಕೈಬಿಟ್ಟು ಹೋದಂದಿಂದಲೇ ಮನಸ್ಸೇ ಸರಿ ಇಲ್ಲದೆ ತೊಳಲಾಡುತ್ತಿರುವ ತನಗೆ ಅವರ ಇಸೆಯಿಂದ ಮತ್ತೂ ಕಂಗೆಡುವಂತೆಯೇ ಆಯಿತು. ಆ ಸಣ್ಣ ಸಣ್ಣ ಮಕ್ಕಳಿಬ್ಬರನ್ನ ಕಟ್ಟಿಕೊಂಡು ತಾನೊಬ್ಳೇ ಬೇರೆ ಇದ್ದು ಶಾಲೆಯ ಕೆಲಸ, ಮಕ್ಕಳ ಯೋಗಕ್ಷೇಮ, ಅವರು ಕೊಟ್ಟ ಜಮೀನನ್ನೆಲ್ಲ ತನ್ನೊಬ್ಬಳಿಂದಲೇ ನೋಡಿಕೊಂಡೋಗಲು ಸಾಧ್ಯವಿದೆಯೇ? ತನಗೆ ಮದುವೆ ಆಗದಿದ್ರೆ ತೊಂದರೆ ಏನೂ ಇರಲಿಲ್ಲ.
ಈಗ ಮದುವೆಯಾಗಿಯೂ ಆಗದಂತಾಗಿ ದೊಡ್ಡದೊಂದು ಗಂಡಾಂತರದಲ್ಲಿ ಸಿಕ್ಕಿಕೊಂಡನಲ್ಲ. ಯಾರೂ ಒಲ್ಲದ ತನ್ನನ್ನ ಕೈ ಹಿಡಿದು ಉಪಕಾರ ಮಾಡಿದನೆನ್ನುವ ಭಾವನೆಯಿಂದಲೇ ನೋಡುತ್ತಿದ್ದೆ. ಅವನು ನನ್ನನ್ನ ಹೇಗೆ ನೋಡ್ಲಿ, ಏನು ಕೆಲಸ ಮಾಡದೇ ಇರಲಿ, ತನ್ನ ಜೊತೆಯಲ್ಲೊಬ್ಬ ಇದ್ದಾನೆನ್ನುವ ಧೈರ್ಯಕ್ಕಾದರೂ ಇದ್ದಿದ್ದೆ. ಈಗ ಅದು ಇಲ್ಲದೆ ಹೋಯ್ತಲ್ಲ. ಅವನು ಹೀಗೆಲ್ಲ ಮಾಡುವುದಕ್ಕೆ ತಾನು ಅವನಿಗೆ ಮಾಡಿದ ಅನ್ಯಾಯವಾದರೂ ಏನು? ತನಗೆ ತವರಿನಲ್ಲಿ ಕೊಟ್ಟ ಬಂಗಾರಗಳಲ್ಲಿ ತನಗೊಂದು ಚೂರು ಇಡದೆ ಎಲ್ಲ ಮಾರಿ ತಿಂದ್ರು ತಾ ಅದಕ್ಕೂ ಏನೂ ಹೇಳಲಿಲ್ಲ. ತಾನು ದುಡಿದು ತಂದ ತನ್ನ ಹಣವನ್ನೆಲ್ಲ ಸಂಸಾರಕ್ಕೆ ವ್ಯಯಿಸಿದ್ರು ಅದಕ್ಕೂ ಮಾತಾಡದೆ ಬಾಯಿ ಮುಚ್ಚಿಕೊಂಡೆ ಸುಮ್ಮನುಳಿದೆ. ಇನ್ನು ತಾ ಏನ್ ಮಾಡ್ಬೇಕಿತ್ತೋ ಏನೋ. ತಾ ಹೇಳಿದ ಸಣ್ಣ ಪುಟ್ಟ ಮಾತಿಗೆ ಮುನಿಸಿಕೊಂಡು ತನ್ನನ್ನ ಕುತ್ತಿಗೆ ಕುಯ್ದು ನಡು ನೀರಿನಲ್ಲಿ ಹಾಕಿ ಹೋದ್ನಲ್ಲ. ತಾನಾದ್ರೂ ಬೇರೆ ಮನೆಯಿಂದ ಬಂದವಳು, ಅವನೇ ಜನ್ಮ ಕೊಟ್ಟ ಮಕ್ಕಳ ಜವಾಬ್ದಾರಿ ಆದ್ರೂ ಬೇಡವೇ? ಅದ್ಯಾವುದೂ ಇಲ್ಲದೆ ರಾತ್ರಿ ಮಲಗಿದವನು ಬೆಳಗಿನ ಜಾವವೇ ಎದ್ದು ಯಾರಿಗೂ ಹೇಳದೆ ಓಡಿ ಹೋಗುವುದು ಒಂದು ಗಂಡಸ್ತನವೇ? ಅದೆಲ್ಲ ಏನು ಕೈಲಾಗದಂಥವ್ರು ಮಾಡುವಂಥದ್ದು. ಇರ್ಲಿ, ತನ್ನ ಅವನ ಋಣಾನುಬಂಧವೇ ಅಷ್ಟೇ ಆಗಿತ್ತೋ ಏನೋ. ಅವನು ತನ್ನನ್ನ ಬಿಟ್ಟು ಹೋದ್ನಂತ ತಾನು ಎತ್ತು ಮಕ್ಕಳನ್ನ ಬಿಟ್ಟು ಹೋಗಲು ಆಗುತ್ತದೆಯೇ? ಹೋಗುವುದಾದ್ರೂ ಹೇಗೆ? ತಾನು ಕೈಲಾಗದ ಹೇಡಿಯಂತೆ ಎಲ್ಲಿಗೂ ಹೋಗದೆ ಅಲ್ಲೇ ಇದ್ದು ಜೀವಿಸಬೇಕು ಮತ್ತು ತನ್ನ ಕರುಳಿನ ಕುಡಿಗಳನ್ನ ಯಾರೂ ಇಲ್ಲದ ನಿರ್ಗತಿಕರನ್ನಾಗಿ ಮಾಡದೆ ತಾನಾದ್ರೂ ಅವರಿಗೊಂದು ದಾರಿ ತೋರಿಸ್ಬೇಕೆನ್ನುವ ಉದ್ದೇಶದಿಂದ ತನ್ನ ಜೀವನದ ಕಹಿಯನ್ನೆಲ್ಲ ಬದಿಗೊತ್ತಿ ಸೋಮು ಶಾಂತರಿಬ್ಬರ ಮುಖ ನೋಡಿಕೊಂಡಾದ್ರೂ ನಗು ನಗುತ್ತಾ ಇದ್ದು ಆ ಎರಡು ಮಕ್ಕಳು ತನ್ನ ಕೈ ಹಿಡಿದ ಸುಧಾಕರ ತನಗೆ ಕೊಟ್ಟ ಬಳುವಳಿ ಎಂದೇ ತಿಳಿದು ಅವರನ್ನ ಎಳೆತಿರುವಾಗಲೇ ತಿದ್ದಿ ಬೆಳೆಸಬೇಕೆನ್ನುವ ತೀರ್ಮಾನಕ್ಕೆ ಬಂದಾಯಿತು. ಬಂದು ಅಂದಿನಿಂದಲೇ ಪ್ರಾರಂಭವಾಯಿತು ತನ್ನ ಕಾರ್ಯಕ್ರಮ. ಮನೆಯವರು ತನಗೆಂದು ಕೊಟ್ಟ ನಾಲ್ಕಂಕಣದ ಸ್ಥಳವನ್ನ ತನ್ನದಾಗಿಸಿಕೊಂಡು ಅಲ್ಲೆಲ್ಲ ಸ್ವಚ್ಛಗೊಳಿಸಿ ಬೇಯಿಸಿ ತಿನ್ನುವಷ್ಟು ಪಾತ್ರೆ ಪಗಡಿಗಳನ್ನ ತಂದುಕೊಂಡು ತಮ್ಮ ಮೂವರ ಪುಟ್ಟ ಸಂಸಾರ ಒಂದು ಅದೇ ಸ್ಥಳಕ್ಕೋಗಿ ಠಿಕಾಣಿ ಹೂಡಿತು. ಆಗ ಇಂದಿನಂತೆ ನಡೆಯುತ್ತದೆಯೇ? ಇಂದಾದ್ರೆ ಓರ್ಗಿತಿರ್ಯಾರಾದ್ರೂ ಅಡುಗೆ ತಿಂಡಿಗಳನ್ನೆಲ್ಲ ಮಾಡ್ತಾ ಇದ್ರು. ಅವರು ಮಾಡಿಟ್ಟಿದ್ದನ್ನ ಮಕ್ಕಳಿಗೂ ಹಾಕಿ ತಾನು ತಿಂದು ಕಣ್ಣಿಗೆ ಕಂಡಷ್ಟನ್ನಾದರೂ ಚೊಣಪಣ ಮಾಡಿ ಕೈ ಬೀಸಿಕೊಂಡು ಹೊರಟಾಗಿತ್ತು. ಮುಂದೂ ಹಾಗೆ ನಡೆಯುತ್ತದೆಯೇ? ಎಲ್ಲ ತನ್ನ ಎರಡೇ ಕೈಯಿಂದ ಆಗ್ಬೇಕಾಯ್ತು. ಎಲ್ಲಾದ್ರೂ ಒಂದು ದಿನ ಬೆಳಗ್ಗೆ ಏಳಲು ಸ್ವಲ್ಪ ತಡವಾಯ್ತಂದ್ರೆ ಮನಸ್ಸಿಗೇಕೋ ಉತ್ಸಾಹವಿಲ್ಲದೆ ಒಂಥರ ನಿರುತ್ಸಾಹ ಬಂದು ಆವರಿಸಿದಂತಾಗಿ ಅಂದಿನ ದಿನಚರಿಯೇ ಹಾಳಾಗ್ತಿತ್ತು. ಕೈಯಲ್ಲಿ ಹಿಡಿದದ್ದೆಲ್ಲ ಅಲ್ಲಲ್ಲೇ ಬಿಟ್ಟು ಒತ್ತಾಯ್ತಂತ ಓಡೋಡಿ ಶಾಲೆಗೋದ್ರೂ ಅಲ್ಲೂ ಸಹ ಮಕ್ಕಳಿಗೆ ಪಾಠ ಹೇಳುವ ಹುಮ್ಮಸ್ಸೇ ಇರ್ತಿರ್ಲಿಲ್ಲ. ಅಂಥದ್ದೇ ಎಷ್ಟೋ ತೊಂದರೆ ತೊಡಕುಗಳನ್ನೆಲ್ಲ ನಿವಾರಿಸಿಕೊಂಡು ಶಾಲೆ ಕೆಲಸ ಮನೆ ಕೆಲಸದ ಮಧ್ಯೆಯೇ ತನ್ನಿಸಿಗೆ ಬಂದ ಜಮೀನನ್ನ ಹಾಳು ಬೀಳಿಸದೆ ಸಾಗುವಳಿ ಮಾಡಿಸಿಕೊಂಡು ಅಷ್ಟು ಸಾಲದೆಂಬಂತೆ ಮಕ್ಕಳು ಮನೆಯಲ್ಲಿದ್ದಷ್ಟು ಹೊತ್ತು ಅವರ ಆಟ ಪಾಠಗಳಲ್ಲಿ ಅವ್ರಿಗೂ ನೆರವಾಗ್ತಿದ್ದೆ. ಅಷ್ಟೊಂದು ಪೂರೈಸಿಕೊಂಡು ಹೋಗ್ತಿದ್ರು ಅಂದು ತನಗದು ದೊಡ್ಡ ಮಹಾ ಅಂತೇನು ಅನ್ನಿಸ್ತಿರ್ಲಿಲ್ಲ. ಅಂತ ಕೆಲಸದ ಒತ್ತಡದಲ್ಲೂ ದುಡುಕದೆ ಸಹನೆ ಕಳೆದುಕೊಳ್ಳದೆ ಸಹನೆಯಿಂದಲೇ ಮುನ್ನಡೀತಾ ಇದ್ದೆ. ತನ್ನ ಕಾರ್ಯದ ಚಟುವಟಿಕೆಯ ಕಂಡು ದಾಯಾದಿಗಳು ಬೆರಗಾಗಿ ತಮ್ಮಿಂದ ಸಾಧ್ಯವಾಗದೇ ಇದ್ದದ್ದನ್ನ ಆ ಮಹಿಳೆಯೊಬ್ಬಳು ನಿಭಾಯಿಸಿಕೊಂಡು ಹೋಗ್ತಿದ್ದಾಳೆ ಎಂದು ನೆರೆಯವರ ಹತ್ರ ಹೇಳ್ತಿದ್ದರಂತೆ. ತನ್ನ ಕೆಲಸದ ಒತ್ತಡದಿಂದ ಶರೀರಕ್ಕೆ ಶ್ರಮವಾದರೂ ಮನಸ್ಸಿಗೇನೂ ಅಷ್ಟೊಂದು ನೋವಾಗ್ತಿರ್ಲಿಲ್ಲ. ಹಿಂದೆ ತಾ ಕಳೆದ ದಿನವನ್ನೆಲ್ಲ ನೆನೆಸಿಕೊಂಡಾಗ ಅಂದಿಗಿಂತ ಹಿಂದೆ ಸುಸೂತ್ರವಾಗಿ ಜೀವಿಸ್ತಿದ್ದೇನಲ್ಲ ಅಂತ ಅನಿಸ್ತಿತ್ತು. ಹಿಂದೆ ತಾನು ದುಡಿದು ತಂದದನ್ನೆಲ್ಲ ಮನೆಯ ಸಂಸಾರಕ್ಕೆ ವ್ಯಯವಾಗಿ ತನ್ನ ಕೈಯಲ್ಲೇನೂ ಇಲ್ಲದೆ ತನ್ನ ಸಣ್ಣ ಪುಟ್ಟ ಖರ್ಚಿಗೂ ಕಣ್ಣು ಒಳಸ್ಬೇಕಾಗಿತ್ತು. ಇಂದು ಅಂಥದ್ದೇನೂ ಇಲ್ಲ. ತಾನು ದುಡಿದು ತಂದ ಸಂಪಾದನೆಗಳೆಲ್ಲವೂ ತನಗೆ ಸಿಕ್ಕುವುದರಿಂದ ತನ್ನ ಮತ್ತು ಮಕ್ಕಳ ಖರ್ಚಿಗೇನು ಕೊರತೆ ಆಗ್ತಿರ್ಲಿಲ್ಲ. ಆಗ ಆ ಸುಧಾಕರ್ನೊಬ್ಬ ತನ್ನನ್ನ ಬಿಟ್ಟು ಹೋಗದೆ ತನ್ನ ಜೊತೆಯಲ್ಲೇ ಇದ್ದಿದ್ರೆ ಮತ್ಯಾವ ಕುಂದು ಕೊರತೆಗಳೇನು ಇರ್ತಿರ್ಲಿಲ್ಲ. ಅವನನ್ನು ನೆನಪಿಸ್ಕೊಳ್ಬಾರ್ದೆಂದು ಎಷ್ಟೇ ಪ್ರಯತ್ನಿಸಿದ್ರೂ ಸಾಧ್ಯವಾಗದೆ ಆಗಾಗ ನೆನಪಿಗೆ ಬಂದು ಮನಸ್ಸು ಕಳವಳವಾಗ್ತಿತ್ತು. ಮಕ್ಕಳ ಮುಂದಂತೂ ಎಲ್ಲೂ ಅವನ ಸುದ್ದಿಯೇ ಅಪ್ಪಿತಪ್ಪಿ ಹೇಳಂಗಿಲ್ಲ. ಹೇಳದ್ನಂದ್ರೆ ಮುಗ್ದೇ ಹೋಯ್ತು. ಸಣ್ಣಗಿರುವಾಗ ಕಣ್ಣೀರೊಂದೇ ಹರಿಸ್ತಾ ಇದ್ದವರು ದೊಡ್ಡಾಗುತ್ತಿದ್ದಂತೆಯೇ ಅವನನ್ನ ಮನ ಬಂದಂತೆ ಬೈದು ಬೈದು ಹೀಯಾಳಿಸ್ತಿದ್ರು. ಹಾಗೆ ತನ್ನ ಜೀವನದಲ್ಲಿ ಬರುವ ಸಿಹಿ ಕಹಿಗಳನ್ನೆಲ್ಲ ಸಮನಾಗಿ ಸ್ವೀಕರಿಸಿ ನುಂಗಿಕೊಂಡೇ ಮುನ್ನುಗ್ಗುತ್ತಿರುವಾಗಲೇ ತಾ ಕಲಿಸುವ ಶಾಲೆಯಲ್ಲೇ ಮುಖ್ಯ ಅಧ್ಯಾಪಕರ ಹುದ್ದೆಯೊಂದು ಖಾಲಿ ಇರುವುದರಿಂದ ಆ ಹುದ್ದೆಗೆ ತನ್ನನ್ನ ನೇಮಿಸಿಕೊಂಡರು. ಅದರಿಂದ ತನ್ನ ಆರ್ಥಿಕ ಪರಿಸ್ಥಿತಿಯು ಮತ್ತೂ ಸುಧಾರಿಸಿದಂತಾಗಿ ಮಕ್ಕಳಿಗೆ ಮೆಡಿಕಲ್, ಇಂಜಿನಿಯರಿಂಗ್ ಓದಿಸೋಕಾಗದೇ ಇದ್ರೂ ಅವರು ಯಾವುದಾದರೊಂದು ಡಿಗ್ರಿ ಮಾಡಲೇಬೇಕೆನ್ನುವ ತನ್ನ ಎಷ್ಟೋ ದಿನದ ಕನಸುಗಳೆಲ್ಲ ನನಸಾದಂತಾಯ್ತು. ಸೋಮು ಶಾಂತರಿಬ್ಬರಿಗೂ 2 ವರ್ಷ ಅಂತರವಿದ್ದು ಓದುವುದು ಮಾತ್ರ ಒಂದೇ ಕ್ಲಾಸ್ ಆಗಿತ್ತು. ಅವರು ಒಂದೇ ಸಮಯದಲ್ಲೇ ಕಾಲೇಜಿಗೆ ಹೋದ್ರೆ ತಾನೊಬ್ಬಳು ಪ್ರಾಥಮಿಕ ಶಾಲಾ ಶಿಕ್ಷಕಿಯಾಗಿ ತನ್ನಿಂದ ಕಳಿಸಲು ಆಗುತ್ತದೆಯೋ ಇಲ್ಲವೋ ಅನ್ನುವ ಅನುಮಾನಗಳೆಲ್ಲ ನಿವಾರಣೆಯಾಗಿ ಸೋಮು ಶಾಂತರಿಬ್ಬರು ಕಾಲೇಜಿಗೆ ಹೋಗಿ ಅವ್ರಿಗೊಂದು ಡಿಗ್ರಿ ಸಿಗುವಂತಾಯ್ತು. ಸೋಮು ಎಷ್ಟು ಮೃದು ಸ್ವಭಾವದವನು, ಶಾಂತ ಅಷ್ಟೇ ಬಿಗಿ ಸ್ವಭಾವದವಳು. ಅವರವರ ಸ್ವಭಾವಕ್ಕೆ ಹೊಂದುವಂತ ಗಂಡಾಗಲಿ ಹೆಣ್ಣಾಗಲಿ ಸಿಗುವಂಥದ್ದು ತುಂಬಾ ಅಪರೂಪ. ಆದ್ರೂ ಪ್ರಯತ್ನಿಸಿ ನೋಡುವ. ತನಗೊಂದು ಕೆಲಸವಿದ್ದಾಗಲೇ ಮಕ್ಕಳಿಗೊಂದು ಮದುವೆ ಮಾಡಿ ಅವರಿಗೊಂದು ನೆಲೆ ತೋರಿಸ್ಬಿಟ್ರೆ ತನ್ನ ಕರ್ತವ್ಯವೆಲ್ಲ ಮುಗ್ದಂತಾಗಿ ಮಕ್ಕಳ ಎತ್ತಿದ್ದಕ್ಕೊಂದು ಸಾರ್ಥಕವಾಗುತ್ತದೆ ಎನ್ನುವ ಭಾವನೆಯಿಂದ ಶಾಂತಾಳಿಗೊಂದು ವರನನ್ನ ಹುಡುಕಿ ವಿವಾಹ ಮಾಡಿ ಗಂಡನ ಜೊತೆಯಲ್ಲಿ ಅವಳ ಮನೆಗೆ ಕಳಿಸಿದಾಗ ತನ್ನ ತಲೆ ಭಾರವೆಲ್ಲ ಹೆಗಲಿಗೆ ಬಂದಂತಾಯ್ತು. ಮಗಳಿಗೆ ಮಾಡುವುದೆಲ್ಲ ಮಾಡಿ ಕಳಿಸಿದ್ರೂ ತನ್ನ ಕೆಲಸ ಅಷ್ಟಕ್ಕೆ ಮುಗಿಯುತ್ತದೆಯೇ? ಡಿಗ್ರಿ ಮುಗಿಸ್ಕೊಂಡು ಮನೆಯಲ್ಲೇ ಇದ್ದ ಸೋಮಂಗೂ ಒಂದು ದಾರಿ ತೋರಿಸ್ಬೇಕಲ್ಲ. ತಮಗಿದ್ದ 10 ಗುಂಟೆ ಜಮೀನಲ್ಲೇ ಜೀವನ ಸಾಗುತ್ತದೆಯೇ? ಹಾಗಾಗಿ ಮೊದಲು ಅವನಿಗೊಂದು ಕೆಲಸ ಹುಡುಕಿ ಕೆಲಸ ಸಿಕ್ಕಿದ ಮೇಲೆ ಉಳಿದದೆಂದು ಆಲೋಚಿಸಿ ಕೆಲಸ ಹುಡುಕಲು ಪ್ರಾರಂಭಿಸಿದ್ದಾಯ್ತು. ಮೊದಲೇ ಮೆತ್ತಗಿನ ಸ್ವಭಾವದನಾದ ಸೋಮುನನ್ನ ತುಂಬಾ ದೂರವೆಲ್ಲಾದರೂ ಕಳಿಸಲು ಇಷ್ಟವಿಲ್ಲದೆ ತನ್ನ ಕಾಲ್ಬುಡದಲ್ಲೇ ಇರಬೇಕೆನ್ನುವ ಆಸೆಯಿಂದ ಸುತ್ತಮುತ್ತಲೆಲ್ಲ ಹುಡುಕ್ತಿದ್ರು. ಉನ್ನತ ಶ್ರೇಣಿಯಲ್ಲಿ ಪಾಸಾಗದೆ ಬರೀ ಜಸ್ಟ್ ಪಾಸ್ ಕ್ಲಾಸ್ನಲ್ಲಿ ಪಾಸಾದ ಅವನಿಗೆ ಎಲ್ಲೂ ಕೆಲಸವೇ ಸಿಗದೆ ಪರದಾಡ್ಬೇಕಾಯ್ತು. ಆದರೂ ನಿರಾಶರಾಗದೆ ಮತ್ತು ಹುಡುಕುತ್ತಲೇ ಇದ್ದುದರಿಂದ ಅಲ್ಲಿಯ ಸನಿಹದಲ್ಲಿರುವ ಜವಳಿ ಅಂಗಡಿಯಲ್ಲೊಂದು ಕಾರಕೂನ ಕೆಲಸ ಸಿಕ್ಕಿತು. ಅದಾದ್ರೂ ಸಿಕ್ಕಿದ್ದನ್ನ ಬಿಡಬಾರ್ದೆಂದು ಸೋಮು ಅದೇ ಕೆಲಸಕ್ಕೋಗಿ ಕೈ ಹಾಕಿದ. ಮೊದಲಿಂದಲೂ ಮೃದು ಮನಸ್ಸಿನ ಅವನು ಅಂಗಡಿಯಲ್ಲಿ ಹೇಗೆ ಹೇಗೆ ನಡೆಯುತ್ತದೆಯೋ ಹಾಗಾಗೆ ಬರೆದು ಅಂಗಡಿಕಾರರಿಗೆ ಒಪ್ಪಿಸ್ತಿದ್ದ. ಅವನ ಕಾರ್ಯದ ಶೈಲಿ, ದಕ್ಷತೆ ಮತ್ತು ಪ್ರಾಮಾಣಿಕತನವನ್ನ ಕಂಡು ಅಂಗಡಿ ಮುಖ್ಯಸ್ಥನಿಗೆ ಖುಷಿಯಾಗಿ ಮೆಚ್ಚುಗೆ ವ್ಯಕ್ತಪಡಿಸಿ ಸೋಮುನ ಕೆಲಸಕ್ಕೂ ಮಿಗಿಸುವಷ್ಟು ಸಂಬಳವನ್ನ ಕೊಡ್ತಾ ಇದ್ದ. ಆಗ ತಮ್ಮಿಬ್ಬರ ಸಂಬಳವನ್ನ ಒಟ್ಟುಗೂಡಿಸಿದ್ರೆ ದೊಡ್ಡ ಮೊತ್ತವೇ ಆಗ್ತಾ ಇರೋದ್ರಿಂದ ಆ ಹಣವನ್ನು ಹಾಗೆ ಇಟ್ಟುಕೊಳ್ಳದೆ ತಮಗೆ ಅಗತ್ಯ ಇರುವಂತಹ ಯಾವುದಾದರೊಂದು ಸದುಪಯೋಗಕ್ಕೆ ಬಳಸಬೇಕೆನ್ನುವ ಉದ್ದೇಶದಿಂದ ತಮ್ಮ ಜಮೀನಿನ ಪಕ್ಕದಲ್ಲೇ ಸಣ್ಣದೊಂದು ಮನೆ ಕಟ್ಟಿಕೊಳ್ಳಬೇಕೆನ್ನುವ ನಿರ್ಧಾರಕ್ಕೆ ಬಂದು ಮನೆ ಕಟ್ಟಲು ಶುರು ಮಾಡಿದ್ದಾಯ್ತು. ಹಾಗೇನು ಇಂದಿನಂತೆ ತಾನೊಬ್ಳೆ ಗುದ್ದಾಡ್ಬೇಕಂತೇನೂ ಇರಲಿಲ್ಲ. ಪ್ರಾಯ ಸಮರ್ಥನಾದ ಮಗನು ಬೆನ್ನಿಗೆ ಇರುವುದರಿಂದ ಇಬ್ಬರೂ ಸೇರಿಯೇ ಮೇಲ್ತಾಕ್ ನೋಡಿಕೊಂಡು ತಮಗೆ ಹೇಗೆ ಬೇಕೋ ಹಾಗಾಗಿ ಅವರಿಗೆ ಹೇಳಿ ಮಾಡಿಸಿ ಏನೇನು ತೊಂದರೆ ತೊಡಕುಗಳಿಲ್ಲದೆ ಮನೆ ಕಟ್ಟಿಯೂ ಮುಗೀತು. ಮುಗ್ದೊಡನೆಯೇ ಆ ಅರಿಪಿರಿ ಹಳೆ ಮನೆಯನ್ನ ಬಿಟ್ಟು ಹೊಸದಾಗಿ ಕಟ್ಟಿದ ಮನೆಗೆ ಹೋಗಿ ವಾಸ್ತವ್ಯ ಮಾಡಲಾಯಿತು. ಕಡೆಗೆ ಉಳಿದದ್ದೆಂದ್ರೆ ಸೋಮನ ಮದುವೆ. ಅದನ್ನು ಬಹಳ ದಿನ ಮುಂದಾಕದೆ ಆದಷ್ಟು ಬೇಗನೆ ತಾ ಗಟ್ಟಿ ಇರುವಾಗಲೇ ಪೂರೈಸಬೇಕೆನ್ನುವ ಸಂಕಲ್ಪದಿಂದ ಅವನಿಗೊಂದು ಹೆಣ್ಣು ಹುಡುಕಲು ಪ್ರಾರಂಭಿಸಿ ಆಗೇನು ಮೊದಲಿನಂತೆ ಇರಲಿಲ್ಲ. ವಾಸಕ್ಕೊಂದು ಸುಸಜ್ಜಿತವಾದ ಮನೆ, ಮದುವೆಯಾಗುವ ಗಂಡು ಅವಿದ್ಯಾವಂತನಾಗದೆ ವಿದ್ಯಾವಂತನಾಗಿ ಕೆಲಸದಲ್ಲಿ ಇರುವವನು. ಆದರೂ ಸೋಮುಗೆ ಹುಡುಕಿದ ಕೂಡಲೇ ಹೆಣ್ಣೆಲ್ಲೂ ಸಿಗದೆ ಒಂದೆರಡು ವರ್ಷವೇ ಮುಂದಕ್ಕೋಗಿ ಎಲ್ಲಿಂದೆಲ್ಲ ಜಾತಕ ಬಂದರೂ ಒಂದಕ್ಕೊಂದು ಹೊಂದಿಕೆಯಾಗದೆ ಮತ್ತೆ ಹುಡುಕ್ತಿರುವಾಗಲೇ ದೂರದ ಸಂಬಂಧಿಕರೊಬ್ಬರು ಬಂದು, ನಿಮಗೆ ಹಕ್ಕು ಅಂತಾದರೆ ತನ್ನ ಮಗಳ ಜಾತಕವನ್ನ ತಂದುಕೊಡ್ತೇನೆ, ತನಗಂತೂ ನಿಮ್ಮ ಸಂಬಂಧ ಬೆಳೆಸಲು ಮನಸ್ಸು ಆ ತೊರೆಯುತ್ತಿದೆ, ನಿಮ್ಮ ಮನಸ್ಸು ಹೇಗಿದೆಯೋ ಅದನ್ನ ನಾನರಿಯೆ, ಯಾವುದಕ್ಕೂ ವಿಚಾರ ಮಾಡಿ ನಾಳೆ ತಿಳಿಸಿರೆಂದು ಹೊರಡಲು ಅನುವಾದ. ನಿಮಗೆ ನಮ್ಮ ಸಂಬಂಧ ಬೆಳೆಸಲು ಅಷ್ಟೊಂದು ಪ್ರೀತಿ ಇರುವಾಗ ನಾಳೆ ತಿಳಿಸುವುದಾದ್ರೂ ಏನಿದೆ, ನಾಳೆನೇ ಜಾತಕವನ್ನ ತಂದ್ಕೊಡಿ, ಆಮೇಲೆ ಏನಾಗುತ್ತೆ ಅಂತ ನೋಡುವ ಅಂದ ತನ್ನ ಮಾತಿಗೆ ಮರು ಮಾತಾಡದೆ ಮಾರನೇ ದಿನವೇ ಮಗಳ ಜಾತಕವನ್ನ ತಂದ್ಕೊಟ್ಟ. ಅದು ಚೆನ್ನಾಗೇ ಕೂಡುತ್ತದೆ ಅಂತನೂ ಆಯ್ತು. ಮನಸ್ಸು ಜಾತಕ ಎರಡು ಕೂಡಿ ಬಂದ ಮೇಲೆ ಕಾರ್ಯವು ಕೈಗೂಡಿದಂತೆ ಅಲ್ವೇ? ಮದುವೆಯಾಗುವ ಗಂಡು ಹೆಣ್ಣು ಇಬ್ಬರಿಗೂ ಪರಸ್ಪರ ಒಪ್ಪಿಗೆಯಾಗಿ ದಿನ ಮುಂದಕ್ಕಾಕದೆ ಕೂಡಲೇ ಎಲ್ಲ ಹಣಿ ಮಾಡಿಕೊಂಡು ಕಾರ್ಯ ಕೈಗೂಡಿ ಸುರಕ್ಷಿತವಾಗಿ ಮುಗಿಯಿತು. ಅಂತೂ ಮಗನಿಗೊಂದು ಮದುವೆ ಮಾಡಿ ಸೊಸೆಯನ್ನ ತಂದುಕೊಂಡಂಗಾಯ್ತು. ಮನೆಗೆ ಬಂದ ಸೊಸೆ ಅಂತ ರೂಪ ಲಾವಣ್ಯವತಿಯೇನೂ ಅಲ್ಲ. ಸೋಮುನ ಮೈಕೈ ಬಣ್ಣಕ್ಕೆ ಹೊಂದಿಕೆಯಾಗುವಂತಹ ರೂಪ ಅವಳಲ್ಲಿ ಇಲ್ಲದಿದ್ರೂ ಅಗತ್ಯವಿರುವ ನಯ ನುಡಿಗಳಿಗೇನು ಕೊರತೆ ಇರಲಿಲ್ಲ. ತನಗೂ ಒಬ್ಬಳೇ ಇದ್ದು ಇದ್ದು ಬೇಸರವಾದ ಸಮಯದಲ್ಲೇ ಮತ್ತೊಬ್ಬಳು ಬಂದಿದ್ದು ಹಾಗೂ ಅವಳ ಬುದ್ಧಿ ಚಾತುರ್ಯವನ್ನ ಕಂಡು ತನಗಂತೂ ಎಲ್ಲಿಲ್ಲದ ಖುಷಿ ಆಗ್ತಿತ್ತು. ತಾಯಿಬ್ರು ಕೆಲಸದ ನಿಮಿತ್ತ ಹೊರಗೋಗಿ ಬರುವವರಿಗೆ ಕಿಂಚಿತ್ ಸಂಕೋಚ ಪಟ್ಕೊಳ್ಳದೆ ಧೈರ್ಯವಾಗಿದ್ದು ತನ್ನಿಂದ ಏನೇನಾಗೋದಿದೆಯೋ ಅದನ್ನೆಲ್ಲ ಅಚ್ಚುಕಟ್ಟಾಗಿ ಮಾಡ್ತಾ ಆ ಕೆಲಸದಲ್ಲೇ ಮಗ್ನವಾಗಿ ಇರ್ತಾ ಇದ್ದಳು. ಸಿಡುಕು ದುಡುಕಿನ ಸ್ವಭಾವದಳಲ್ಲದ ಸೊಸೆಯನ್ನ ನೋಡಿದ ಕ್ಷಣ ತಾ ಎತ್ತು ಸಲಹಿದ ತನ್ನ ಮಗಳನ್ನ ಸಹ ಕೆಲವೊಮ್ಮೆ ಮರೆಸ್ತಾ ಇತ್ತು. ಹಾಗೆ ದಿನ ಉರುಳುತ್ತಿದ್ದಂತೆಯೇ ಅವಳಿಗೆರಡು ಪುಟ್ಟ ಪುಟ್ಟ ಮುದ್ದು ಮಕ್ಕಳು ಹುಟ್ಟಿ ಅವಳಿಂದ ಮೊಮ್ಮಕ್ಕಳ ನೋಡುವ ಭಾಗ್ಯವೂ ಸಹ ತನಗೆ ದೊರಕಿತು. ಅಷ್ಟೊಂದು ನಯ ನುಡಿ ನಮ್ರತೆಯಿಂದ ಹಿರಿಯರಿಗೆ ಗೌರವ ಕೊಟ್ಟು ನಡೆದುಕೊಳ್ಳುವ ಸೊಸೆ ಮಗ ಮತ್ತು ಮೊಮ್ಮಕ್ಕಳನ್ನ ನೋಡಿ ತನ್ನ ಬಾಳಿನ ಕಹಿಯನ್ನೆಲ್ಲ ಮರೆತು ಆನಂದದ ಅಲೆಯಲ್ಲಿ ತೇಲಾಡಿದೆ. ತನ್ನ ವಯಸ್ಸು ಸರಿದು ಸರಿದು ಮುಂದಕ್ಕೋಗಿ 60 ದಾಟುತ್ತಾ ಬಂದದ್ದರಿಂದ ತಾನು ಕೆಲಸದಿಂದ ನಿವೃತ್ತಿ ಹೊಂದಿ ತನ್ನನ್ನು ಬೀಳ್ಕೊಟ್ಟರು. ಆಗ ಸದಾ 24 ತಾಸು ಮನೆಯಲ್ಲೇ ಇರುವ ಸಂದರ್ಭ ಬಂದರೂ ಮೊದಮೊದಲೇನು ಅಂತ ಹೇಳಿಕೊಳ್ಳುವಷ್ಟು ತೊಂದರೆಗಳಾವು ಗಂಟು ಬೀಳಲಿಲ್ಲ. ಕೆಲ ದಿನ ಕಳೆದ ಮೇಲೆ ಸೊಸೆ ಶಾರದಾಳಿಗೆ ಏನಾಯ್ತೆನ್ನುವುದೇ ತಿಳಿಯದಂತಾಯ್ತು. ಅಲ್ಲಿಯವರೆಗೂ ಭಯ ಭಕ್ತಿಯಿಂದ ತನಗೆ ಗೌರವ ಕೊಟ್ಟು ನಡೆದುಕೊಳ್ತಾ ಇರುವ ಅವಳು ಏನೇನು ನೆಪ ಸಹ ಇಲ್ಲದೆ ಇದ್ದಕ್ಕಿದ್ದಂತೆ ಬದಲಾಗಬೇಕೇ? ಬದಲಾಗಿದ್ದಂದ್ರೆ ಹಾಗೀಗಲ್ಲ, 3 ಮಹಡಿಯ ಮನೆ ಒಂದೇ ಸಲ ಕುಸಿದು ತಲೆ ಮೇಲೆ ಬಿದ್ದ ಅನುಭವ ಆಗುವಷ್ಟು ನಿಧಾನವಾಗಿ ಬದಲಾವಣೆ ಆಗ್ತಿದ್ರೆ ಅಷ್ಟೇನು ಅನಿಸ್ತಾ ಇರ್ಲಿಲ್ವೇನೋ. ಏನೇನು ಕಾರಣ ಇಲ್ಲದೆ ಏಕ್ದಮ್ ಒಂದೇ ಸಲ ಬದಲಾಗಿ ತನ್ನ ಮೇಲೆ ರೇಗಾಡುವುದನ್ನ ಕಂಡು ಇವಳಿಗೇನಾದ್ರೂ ಭೂತ ಪ್ರೇತಗಳಾವ್ದಾದ್ರೂ ಬಂದು ಆವರಿಸ್ಕೊಂಡಿದೆಯೇ ಅನ್ನೋ ಅನುಮಾನ ತನ್ನಲ್ಲೇ ವ್ಯಕ್ತವಾಗಿ ಗಾಬರಿ ಆಯಿತು. ಏನೇ ಆದರೂ ತನ್ನ ಸಂಕಟವನ್ನ ಹೇಳಿಕೊಳ್ಳುವುದಾದ್ರೂ ಯಾರಲ್ಲಿ? ತಂದೆ ತಾಯರಂತೂ ಮೊದಲೇ ಕಣ್ಮರೆಯಾಗಿದ್ದಾರೆ. ಇನ್ನು ಮಗ ಬೆಳಗ್ಗೆ 8ಕ್ಕೆ ಮನೆ ಬಿಟ್ಟೋದ್ರೆ ಹಿಂತಿರುಗುವುದು ಸಂಜೆ 10ರ ನಂತರವೇ. ಹಾಗೂ ಮೊದಲಿಂದಲೂ ಮೃದು ಸ್ವಭಾವದನಾದ್ದರಿಂದ ಹೆಂಡತಿ ಎದುರಿಗೆ ನಿಂತು ನೀ ಹೀಗ್ಯಾಕೆ ಮಾಡ್ತೀಯ ಅಂತ ಕೇಳುವ ಧೈರ್ಯ ಸಹ ಅವನಲ್ಲಿ ಇರಲಿಲ್ಲ.
ಅಂಥವನತ್ರ ತನ್ನ ಸುಖ ದುಃಖವನ್ನ ಹೇಳಿಕೊಂಡ್ರೂ ಅಷ್ಟೇ, ಬಿಟ್ಟರೂ ಅಷ್ಟೇ. ಮಗಳು ಶಾಂತಾಳಿಗೂ ಅವಳದ್ದೇ ಆದ ಏನೇನೋ ತೊಂದರೆಯಲ್ಲಿರುವಾಗ ತನ್ನ ಸಂಕಟವನ್ನು ಅವಳಲ್ಲಿ ಹೇಳಿ ಮತ್ತೆ ಇಕ್ಕಟ್ಟಿಗೆ ಸಿಲುಕಿಸಬಾರ್ದೆಂದರಿತು ತನ್ನ ಬಾಳಿನಲ್ಲಿ ಏನೇ ಸಿಹಿ ಕಹಿಗಳು ಬಂದರೂ ಅದನ್ನೆಲ್ಲ ತಾನೇ ನುಂಗಿ ಜೀರ್ಣಿಸಿಕೊಂಡು ಹೇಗೋ ದಿನ ನೂಕುತ್ತಿರುವಾಗಲೂ ಸೊಸೆ ಶಾರದಾಳ ಗರ್ಜನೆ ಅತಿರೇಕವಾಗಿ ಅವಳ ಉಪದ್ರವವನ್ನ ತಡೆದುಕೊಳ್ಳಲಿಕ್ಕಾಗದೆ ಅದೇ 12:30 ಉರಿ ಬಿಸಿಲಿನಲ್ಲೇ ಸುಮಿತ್ರ ಮನೆಯಿಂದೊರಟು ಕಲ್ಲಿನ ಬೆಂಚಿಗೋಗಿ ಕುಳಿತು ತನ್ನ ಬಾಳಿನ ಗೋಳನ್ನೆಲ್ಲ ನೆನೆದು ನೆನೆದು ಕಣ್ಣೀರಿಡ್ತಾನೆ. ಸೂರ್ಯ ಕಂತುವ ಹೊತ್ತಿನಲ್ಲಿ ಅಲ್ಲಿಂದಲೂ ಎದ್ದು ಮುಂದಿರುವ ನದಿ ತೀರಕ್ಕೋಗಿ ತನ್ನನ್ನ ಎತ್ತ ತಂದೆ ತಾಯಿಯರಿಗೆ ನಮನ ಸಲ್ಲಿಸಿ ಇನ್ನೇನು ನದಿಗೆ ಜಿಗಿಯಬೇಕೆನ್ನುವಷ್ಟರಲ್ಲಿ ಸುಮಿತ್ರಾ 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 ನಿಲ್ಲೆ ನಿಲ್ಲೆ ಎನ್ನುವ ಧ್ವನಿ ಹಿಂದಿನಿಂದ ಕೇಳಿಸಿತು. ಈ ಹೊತ್ತಿನಲ್ಲೂ ತನ್ನನ್ನ ಕರೆಯೋರು ಯಾರಿರ್ಬೋದೆಂದು ಹಿಂತಿರುಗಿ ನೋಡಿದ್ರೆ ಅವಳ ಕೈ ಹಿಡಿದ ಭೂಪ ಸುಧಾಕರ ಸನಿಹಕ್ಕೆ ಬಂದು, ಸುಮಿತ್ರಾ ನನ್ನನ್ನ ಕ್ಷಮಿಸು, ನಾನು ನಿನ್ನ ಜೊತೆಯಲ್ಲೇ ಬರುತ್ತೇನೆಂದು ಇಬ್ಬರು ಕೈಗೆ ಹಿಡಿದುಕೊಂಡು ನದಿಗೆ ಜಿಗಿದು ಆ ನದಿ ನೀರಿನಲ್ಲೇ ಅವರು ಒಂದಾಗಿ ಹೋದರು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.